ಸಂಕಲ್ಪನು ತನ್ನ ತಾಯಿ ಸುಧಾಳನ್ನು ತುಂಬಾ ಗೌರವ ಮತ್ತು ಪ್ರೀತಿಯಿಂದ ಕಾಣುತ್ತಿದ್ದ. ಅವನಿಗೆ ತಂದೆ ಇರಲಿಲ್ಲ. ಸಂಕಲ್ಪನ ತಾಯಿ ಸುಧಾ ಅವನ ಮದುವೆಯ ಬಗ್ಗೆ ಮಾತನಾಡುವಾಗ ಅವನಿಗೆ ಯಾವಾಗಲೂ ಭಯವಾಗುತ್ತಿತ್ತು. ತನ್ನ ಹೆಂಡತಿಯಾಗಿ ಬರುವವಳು ತನ್ನ ತಾಯಿ ಮತ್ತು ತನ್ನನ್ನು ಬೇರ್ಪಡಿಸಬಹುದು ಎಂದು ಅವನು ಭಾವಿಸಿದನು. ಆದರೆ ಈಗ ಸಂಕಲ್ಪ ತನ್ನನ್ನು ತಾನು ತುಂಬಾ ಅದೃಷ್ಟಶಾಲಿ ಎಂದು ಅಂದುಕೊಂಡ. ಏಕೆಂದರೆ ಅವನಿಗೆ ಕಲ್ಪನಾಳಂತಹ ಒಳ್ಳೆಯ ಹೆಂಡತಿ ಸಿಕ್ಕಿದ್ದಳು. ಕಲ್ಪನಾ ಮತ್ತು ಸಂಕಲ್ಪನ ತಾಯಿ ತುಂಬಾ ಚೆನ್ನಾಗಿ ಹೊಂದಿಕೊಂಡಿದ್ದರು. ಕಲ್ಪನಾ, ಸಂಕಲ್ಪ ಮತ್ತು ಕಲ್ಪನಾಳ ಅತ್ತೆ ಒಟ್ಟಿಗೆ ಒಂದೇ ಮನೆಯಲ್ಲಿ ವಾಸಿಸುತ್ತಿದ್ದರು. ಕಲ್ಪನಾ ತನ್ನ ಅತ್ತೆಯನ್ನು ತನ್ನ ತಾಯಿಯಂತೆ ನೋಡಿಕೊಳ್ಳುತ್ತಿದ್ದಳು. ಹಾಗೂ ಒಬ್ಬ ಮಗಳು ತನ್ನ ತಾಯಿಯೊಂದಿಗೆ ಹೇಗೆ ಹಠ ಮಾಡಿ ತನಗೆ ಬೇಕಾದುದನ್ನ ಪಡೆ ಪಡೆದುಕೊಳ್ಳುತ್ತಾಳೋ ಅದೇ ರೀತಿ ಕಲ್ಪನಾಳು ಕೂಡ ತನ್ನ ಅತ್ತೆಯೊಂದಿಗೆ ನಡೆದುಕೊಳ್ಳುತ್ತಿದ್ದಳು. ಅತ್ತೆಗೆ ಒತ್ತಾಯ ಮಾಡುತ್ತಾ ಮನಸ್ಸಲ್ಲಿ ಯಾವುದೇ ಕಲ್ಮಶ ಇಟ್ಟುಕೊಳ್ಳದೆ ನೇರವಾಗಿ ತನ್ನ ಮಾತನ್ನ ಹೇಳುತ್ತಿದ್ದಳು. ಸುಧಾಳು ಕೂಡ ತನ್ನ ಸೊಸೆ ಕಲ್ಪನಾಳನ್ನು ತನ್ನ ಮಗಳಂತೆ ನೋಡಿಕೊಳ್ಳುತ್ತಿದ್ದಳು. ಸಂಕಲ್ಪನ ಆರ್ಥಿಕ ಸ್ಥಿತಿ ಅಷ್ಟೊಂದು ಚೆನ್ನಾಗಿಲ್ಲದಿದ್ದರೂ ಮನೆಯಲ್ಲಿ ಶಾಂತಿ ಪ್ರೀತಿ ಇದ್ದುದರಿಂದ ಕಷ್ಟಪಟ್ಟು ದುಡಿದು ಮನೆಯನ್ನು ಚೆನ್ನಾಗಿ ನಡೆಸಿಕೊಂಡು ಹೋಗುತ್ತಿದ್ದ. ಸೊಸೆ ಮತ್ತು ಅತ್ತೆಯ ಈ ಜೋಡಿ ಈಗ ಸ್ಥಳೀಯರಲ್ಲಿ ಮತ್ತು ಸಂಬಂಧಿಕರಲ್ಲಿ ಒಳ್ಳೆಯ ಜೋಡಿ ಅಂತ ಮಾತನಾಡುವಷ್ಟು ಅವರಿಬ್ಬರ ನಡುವೆ ಒಳ್ಳೆಯ ಸ್ನೇಹ ಸಂಬಂಧ, ಪ್ರೀತಿ, ಗೌರವ ಬೆಳೆದಿತ್ತು. ಅವರನ್ನು ನೋಡಿದವರು ಇದ್ದರೆ ಇವರಂತೆ ಅತ್ತೆ ಸೊಸೆ ಇರಬೇಕು ಅಂತ ಇನ್ನೊಬ್ಬರಿಗೆ ಉದಾಹರಣೆ ಕೊಡುವಷ್ಟು ಪ್ರಸಿದ್ಧಿ ಪಡೆದುಕೊಂಡಿದ್ದರು. ಆದರೆ ಸಂಕಲ್ಪನಿಗೆ ಮುಂದೆ ತನ್ನ ಜೀವನದಲ್ಲಿ ಹೀಗೆ ನಡೆಯುತ್ತದೆ ಅಂತ ಯಾವ ಕಲ್ಪನೆಯೂ ಇರಲಿಲ್ಲ. ಬಹುಶಃ ಅಕ್ಕಪಕ್ಕದ ಜನರ ಈ ಅತ್ತೆ ಸೊಸೆಯ ಜೋಡಿಯ ಮೇಲೆ ಕೆಟ್ಟ ದೃಷ್ಟಿ ಬಿದ್ದಿರಬೇಕು. ಒಂದು ಸಂಜೆ ಇದ್ದಕ್ಕಿದ್ದಂತೆ ಸಂಕಲ್ಪನ ತಾಯಿ ಜೋರಾಗಿ ಕೂಗಿ ಅವನನ್ನ ಕೋಣೆಯಿಂದ ಹೊರಗೆ ಕರೆದಳು. ಸಂಕಲ್ಪ ಗಾಬರಿಯಾಗಿ ಅವಸರದಿಂದ ರೂಮಿನಿಂದ ಹೊರಗೆ ಬಂದು, ಏನಾಯ್ತು ಅಮ್ಮ, ಏಕೆ ಕೂಗುತ್ತಿದ್ದೀರಾ ಅಂತ ಕೇಳಿದಾಗ ಅವನ ತಾಯಿ, ಮಗನೇ, ದಯವಿಟ್ಟು ನಿನ್ನ ಹೆಂಡತಿಗೆ ತಿಳಿಸಿ ಹೇಳು, ಇಷ್ಟು ಸಾಕು. ನಾನು ಇಷ್ಟು ದಿನ ಸಹಿಸಿಕೊಂಡು ಸುಮ್ಮನಿದ್ದೆ, ಆದರೆ ಈಗ ನನಗೆ ಸಹಿಸಲಾಗುತ್ತಿಲ್ಲ. ಅವಳು ಎಲ್ಲದರಲ್ಲೂ ನನ್ನನ್ನು ಒತ್ತಾಯಿಸಿ ಪೀಡಿಸುತ್ತಾಳೆ ಅಂತ ಹೇಳಿದಳು. ಅಷ್ಟರಲ್ಲಿ ಸೊಸೆಯು ರೂಮಿನಿಂದ ಬಂದು, ಏನಾಯ್ತು ಅತ್ತೆ, ಏಕೆ ಚಿಂತೆ ಮಾಡುತ್ತಿದ್ದೀರಾ ಅಂತ ಕೇಳಿದಾಗ ಅವಳು, ಸೊಸೆ, ನೀನು ಸುಮ್ಮನಿರು, ನನಗೆ ನಿನ್ನ ಜೊತೆ ಮಾತನಾಡಲು ಇಷ್ಟವಿಲ್ಲ ಅಂತ ಹೇಳಿದಳು. ಆಗ ಕಲ್ಪನಾ ಗಾಬರಿಯಿಂದ, ಏನಾಯ್ತು ಅತ್ತೆ, ನಾನೇನಾದರೂ ತಪ್ಪು ಮಾಡಿದ್ದೇನೆಯೇ? ಹಾಗೊಂದು ವೇಳೆ ನನ್ನಿಂದ ತಪ್ಪಾಗಿದ್ದರೆ ಹೇಳಿ, ನಾನು ಸುಧಾರಿಸಿಕೊಳ್ಳುತ್ತೇನೆ ಅಂತ ವಿನಯದಿಂದ ಕೇಳಿದಾಗ, ನೀನು ನಿನ್ನ ಈ ನಾಟಕವನ್ನ ನಿಲ್ಲಿಸು, ನಾನು ಇನ್ನು ಮುಂದೆ ನಿನ್ನೊಂದಿಗೆ ಬದುಕಲು ಬಯಸುವುದಿಲ್ಲ ಅಂತ ನೇರವಾಗಿ ಸಿಟ್ಟಿನಿಂದ ಹೇಳುತ್ತಾ ಮಗನ ಕಡೆಗೆ ತಿರುಗಿ, ಸಂಕಲ್ಪ, ನನಗೆ ಇನ್ನು ಮುಂದೆ ಇಲ್ಲಿ ಇರಲು ಆಗುವುದಿಲ್ಲ, ನೀನು ನನ್ನನ್ನು ಹಳ್ಳಿಯಲ್ಲಿ ಬಿಟ್ಟು ಬಿಡು ಅಂತ ಹೇಳಿದಳು. ಆಗ ಸಂಕಲ್ಪನಿಗೆ ತಾಯಿಯ ಈ ಹೇಳಿಕೆಯಿಂದ ಒಮ್ಮೆಲೆ ವಿಚಿತ್ರವಾಗಿ, ಅಮ್ಮ, ಅಲ್ಲಿ ಯಾರಿದ್ದಾರೆ, ಅಲ್ಲಿ ಹೋಗಿ ಏನು ಮಾಡುತ್ತೀರಿ, ಅಲ್ಲಿ ನಿನಗೆ ಏನಾದರೂ ಹೆಚ್ಚು ಕಡಿಮೆ ಆದರೆ ನಿನ್ನನ್ನು ನೋಡಿಕೊಳ್ಳುವವರು ಯಾರು ಅಂತ ಕೇಳಿದಾಗ ಅವಳು, ನೀನೇನು ಚಿಂತೆ ಮಾಡಬೇಡ, ಅಲ್ಲಿ ನನ್ನ ಸಹೋದರ ಇದ್ದಾನೆ, ಅವನೆಲ್ಲ ನೋಡಿಕೊಳ್ಳುತ್ತಾನೆ. ಇಲ್ಲದಿದ್ದರೆ ನಾನು ಕೂಲಿನಾಲಿ ಮಾಡಿಯಾದರೂ ಅಲ್ಲಿ ಬದುಕುತ್ತೇನೆ. ಆದರೆ ಇನ್ನು ಮುಂದೆ ಇವಳೊಂದಿಗೆ ಇರುವುದಿಲ್ಲ. ಈಗ ನಾನು ನನ್ನ ಉಳಿದ ಜೀವನವನ್ನು ಅಲ್ಲೇ ಕಳೆಯಬೇಕು ಅಂತ ಅಂದುಕೊಂಡಿದ್ದೇನೆ ಅಂತ ಸಂಕಲ್ಪನ ತಾಯಿ ಹೇಳಿದಾಗ ಸೊಸೆ ಕಲ್ಪನಾ, ಅತ್ತೆ, ನಾವು ಇರುವಾಗ ನೀವು ಹೀಗೇಕೆ ಮಾತನಾಡುತ್ತಿದ್ದೀರಿ? ನಾನು ಏನಾದರೂ ತಪ್ಪು ಮಾಡಿದ್ದರೆ ದಯವಿಟ್ಟು ಹೇಳಿ, ನನ್ನ ತಪ್ಪನ್ನ ತಿದ್ದುಕೊಂಡು ನಡೆಯುತ್ತೇನೆ. ಆದರೆ ನಮ್ಮನ್ನು ಬಿಟ್ಟು ಹೋಗುತ್ತೇನೆ ಅಂತ ಮಾತ್ರ ಹೇಳಬೇಡಿ ಅಂತ ಕಣ್ಣಲ್ಲಿ ನೀರು ತುಂಬಿಕೊಂಡು ಹೇಳಿದಳು. ಆಗ ಸುಧಾಳು, ನನ್ನೊಂದಿಗೆ ನೀನು ಮಾತನಾಡಬೇಡ, ನಾನು ನಿನ್ನ ತಾಯಿಯಲ್ಲ, ಅತ್ತೆ. ನಿನ್ನ ತಾಯಿ ನಿನಗೆ ಜನ್ಮ ನೀಡಿ ನಿನಗೆ ಯಾವ ಸಂಸ್ಕಾರವನ್ನು ಕಲಿಸಲಿಲ್ಲ ಅಂತ ಸ್ವಲ್ಪ ಕಟುವಾಗಿ ಹೇಳಿದಾಗ ಕಲ್ಪನಾಳು, ಅತ್ತೆ, ನೀವು ಏನು ಹೇಳುತ್ತಿದ್ದೀರಾ? ನಿಮ್ಮ ಆರೋಗ್ಯ ಸರಿ ಇದೆ ತಾನೆ ಅಂತ ಕೇಳಿದಳು. ಆಗ ಮತ್ತೆ ಸಂಕಲ್ಪನು, ಅಮ್ಮ, ಈಗ ನೀನು ಸ್ವಲ್ಪ ವಿಶ್ರಾಂತಿ ಮಾಡು, ನಿನ್ನ ಮೈಯಲ್ಲಿ ಹುಷಾರಿಲ್ಲ ಅಂತ ಕಾಣುತ್ತದೆ, ನಾವು ಸಂಜೆ ಮಾತನಾಡುತ್ತೇವೆ ಅಂತ ಹೇಳಿದಾಗ ಅವಳು, ನಾನು ಈಗಲೇ ಊರು ಬಿಟ್ಟು ಹೋಗಬೇಕು, ಇನ್ನು ಇಲ್ಲಿ ಉಳಿಯುವುದು ನನಗೆ ಆಗುವುದಿಲ್ಲ ಅಂತ ಹಠ ಹಿಡಿದಳು. ಸಂಕಲ್ಪ ಮತ್ತು ಅವನ ಹೆಂಡತಿಗೆ ಸುಧಾಳ ಈ ರೀತಿಯ ವರ್ತನೆಯಿಂದ ಏನೂ ಅರ್ಥವಾಗಲಿಲ್ಲ. ಆದರೆ ಸುಧಾ ತನ್ನ ದೃಢ ನಿರ್ಧಾರದಿಂದ ಹಿಂದೆ ಸರಿಯಲಿಲ್ಲ. ಆದ್ದರಿಂದ ಸಂಕಲ್ಪ ಅವಳ ಮಾತಿಗೆ ಒಪ್ಪಿಕೊಳ್ಳಬೇಕಾಯಿತು. ಮಾರನೇ ದಿನವೇ ಸಂಕಲ್ಪನು ತನ್ನ ತಾಯಿಯನ್ನ ಕರೆದುಕೊಂಡು ಹೋಗಿ ಹಳ್ಳಿಯ ತನ್ನ ಮಾವನ ಮನೆಗೆ ಬಿಟ್ಟು ಬರಬೇಕಾಯಿತು. ಮನೆಗೆ ಬಂದ ನಂತರ ಸಂಕಲ್ಪನು ತನ್ನ ಹೆಂಡತಿಗೆ, ಕಲ್ಪನಾ, ನೀನು ನನ್ನ ತಾಯಿಗೆ ಇಷ್ಟು ಅಸಮಾಧಾನ ಆಗುವಂಥದ್ದು ಏನು ಮಾಡಿದೆ? ಅವಳು ನಿನ್ನೊಂದಿಗೆ ಮಾತನಾಡದಿರುವಷ್ಟು ಕೋಪ ಬರುವ ಹಾಗೆ ನೀನೇನು ಮಾತನಾಡಿದೆ ಅಂತ ಕೇಳಿದಾಗ ಕಲ್ಪನಾಳು ಗಂಡನನ್ನು ಸಮಾಧಾನ ಪಡಿಸುತ್ತಾ, ರೀ, ಈ ವಯಸ್ಸಿನಲ್ಲಿ ಯಾರಿಗಾದರೂ ಒಮ್ಮೆಮ್ಮೆ ಹೀಗೆ ಆಗುತ್ತದೆ. ಸುಮ್ ಸುಮ್ಮನೆ ಅವರ ಮನಸ್ಸಿಗೆ ಕಿರಿಕಿರಿ ಉಂಟಾಗುತ್ತದೆ. ಅವರು ಎರಡು ದಿನ ಹಳ್ಳಿಯಲ್ಲಿ ಆ ಶಾಂತ ವಾತಾವರಣದಲ್ಲಿ ಇರಲಿ, ಅವರ ಮನಸ್ಸು ಸರಿಯಾಗುತ್ತದೆ. ನಾವು ಎರಡು ದಿನಗಳ ನಂತರ ಅಲ್ಲಿಗೆ ಹೋಗಿ ಅವರನ್ನ ಕರೆದುಕೊಂಡು ಬರೋಣ, ನೀವೇನು ಚಿಂತಿಸಬೇಡಿ ಅಂತ ಹೇಳಿದಳು. ಎರಡು ದಿನಗಳ ನಂತರ ಮಗ ಮತ್ತು ಸೊಸೆ ಇಬ್ಬರು ಹಳ್ಳಿಗೆ ಹೋದರು. ಸುಧಾ ತನ್ನ ಸೊಸೆಯನ್ನ ನೋಡಿದ ತಕ್ಷಣ ಮತ್ತೆ ಸುಡುಕುತ್ತಾ, ನೀ ನೀನು ನನ್ನೆದುರು ಮತ್ತೆ ಏಕೆ ಬಂದೆ? ನಿನ್ನನ್ನ ನೋಡಿ ನನ್ನ ಮೈಯೆಲ್ಲ ಉರಿಯುತ್ತಿದೆ. ನಾನು ಸತ್ತರೂ ನನ್ನ ಹೆಣಕ್ಕೆ ಒಂದು ಹಿಡಿ ಮಣ್ಣನ್ನು ಹಾಕಲು ನೀನು ಬರಬೇಡ ಅಂತ ಹೇಳಿದಳು. ಅತ್ತೆಯ ಬಾಯಿಯಿಂದ ಇಂತಹ ಮಾತನ್ನು ಕೇಳಿದ ಕಲ್ಪನಾ ಜೋರಾಗಿ ಅಳಲು ಶುರು ಮಾಡಿದಳು. ಅವಳು ಅಳುತ್ತಾ, ಅತ್ತೆ, ಇದೇನು ಅಪಶಕನ ಮಾತನಾಡುತ್ತಿದ್ದೀರಿ? ನಿಮಗೆ ಕೋಪ ಬರುವಂಥದ್ದು ನಾನೇನು ಮಾಡಿದ್ದೇನೆ? ನಿಮಗೆ ನನ್ನ ಮೇಲೆ ಸಿಟ್ಟಿದ್ದರೆ ಬೇರೆ ಯಾವ ಶಿಕ್ಷೆಯನ್ನಾದರೂ ಕೊಡಿ, ಆದರೆ ನಮ್ಮನ್ನು ಬಿಟ್ಟು ಇರುವ ನಿರ್ಧಾರವನ್ನು ಮಾಡಬೇಡಿ ಅಂತ ಪರಿಪರಿಯಾಗಿ ಕೇಳಿಕೊಳ್ಳುತ್ತಿರುವಾಗ ಸುಧಾಳು ಏನೂ ಹೇಳದೆ ಸುಮ್ಮನೆ ಅಲ್ಲಿಂದ ಎದ್ದು ತನ್ನ ಕೋಣೆಗೆ ಹೋಗಿ ಒಳಗಿನಿಂದ ಬಾಗಿಲು ಮುಚ್ಚಿಕೊಂಡಳು. ಸುಧಾಳ ಅಣ್ಣನು ಕೂಡ ಅವಳಿಗೆ ತುಂಬಾ ತಿಳಿಸಿ ಹೇಳಿದ. ಆದರೆ ಸುಧಾ ಅವನ ಯಾವ ಮಾತಿಗೂ ಒಪ್ಪಿಕೊಳ್ಳಲಿಲ್ಲ.
ಮಗ ಮತ್ತು ಸೊಸೆ ಹತಾಶೆ ಭಾವನೆಯಿಂದ ತಮ್ಮ ಮನೆಗೆ ಹಿಂತಿರುಗಿ ಬಂದರು. ಕಲ್ಪನಾ ತನ್ನ ಕೋಣೆಯಲ್ಲಿ ಕುಳಿತು ಅಳತೊಡಗಿದಳು. ಸಂಕಲ್ಪನಿಗೆ ಏನೂ ಅರ್ಥವಾಗುತ್ತಿಲ್ಲ. ಇಂದಿಗೆ ಅವನ ಅಮ್ಮ ಮನೆ ಬಿಟ್ಟು ಹೋಗಿ ಹದಿನೈದು ದಿನಗಳಾಗಿತ್ತು. ಮನೆಯಲ್ಲಿ ನಿರವ ಮೌನ ಆವರಿಸಿತ್ತು. ಇಷ್ಟು ದಿನ ಮಗನಾಗಲಿ ಸೊಸೆಯಾಗಲಿ ಅವಳಿಂದ ದೂರವಾಗಿರಲಿಲ್ಲ. ಕಲ್ಪನಾಳಿಗೆ ಅತ್ತೆಗೆ ನಾನೇನು ಮಾಡಿದೆ, ಏನು ಅಂದೆ ಅನ್ನುವ ಪಾಪ ಪ್ರಜ್ಞೆ ಕಾಡತೊಡಗಿತು. ಹಾಗೂ ಸಂಕಲ್ಪ ಕೆಲಸಕ್ಕೆ ಹೋದ ನಂತರ ಮನೆಯಲ್ಲಿ ಒಬ್ಬಳೇ ಇದ್ದು ಸಮಯ ಕಳೆಯುವುದು ಅವಳಿಗೆ ಆಗಲಿಲ್ಲ. ಇದೇ ಕಾರಣದಿಂದ ಅವಳು ಸಂಕಲ್ಪನಿಗೆ, ರೀ, ನೀವು ಮತ್ತೆ ಊರಿಗೆ ಹೋಗಿ ಅತ್ತೆಯನ್ನ ಹೇಗಾದರೂ ಮಾಡಿ ಒಪ್ಪಿಸಿಕೊಂಡು ಕರೆದುಕೊಂಡು ಬನ್ನಿ, ಇಲ್ಲದಿದ್ದರೆ ನಿಮ್ಮ ಸೊಸೆಯು ಮೆಟ್ಟಿಲುಗಳಿಂದ ಬಿದ್ದು ಕಾಲು ಮುರಿದುಕೊಂಡು ಹಾಸಿಗೆ ಹಿಡಿದಿದ್ದಾಳೆ ಅಂತ ಸುಳ್ಳನ್ನಾದರೂ ಹೇಳಿ ಕರೆದುಕೊಂಡು ಬನ್ನಿ ಅಂತ ಹೇಳಿದಳು. ಮಾರನೇ ದಿನ ಸಂಕಲ್ಪನು ತನ್ನ ತಾಯಿ ಇದ್ದ ಹಳ್ಳಿಗೆ ಹೋಗಿ, ಅಮ್ಮ, ನಿನ್ನ ಸೊಸೆ ಮೆಟ್ಟಿಲು ಮೇಲಿಂದ ಬಿದ್ದು ಕಾಲು ಮುರಿದುಕೊಂಡಿದ್ದಾಳೆ, ಐದು ದಿನವಾಯಿತು, ಅವಳ ಕಾಲಿಗೆ ಪ್ಲಾಸ್ಟರ್ ಹಾಕಲಾಗಿದೆ, ಮನೆಯಲ್ಲಿ ಯಾವ ಕೆಲಸವನ್ನು ನನ್ನಿಂದ ಮಾಡಲು ಆಗುತ್ತಿಲ್ಲ, ಮೇಲಾಗಿ ಕೆಲಸದ ಒತ್ತಡ ಬೇರೆ ಅಂತ ಸುಳ್ಳು ಕತೆ ಕಟ್ಟಿ ಹೇಳಿದಾಗ ಸುಧಾಳು ಸಿಟ್ಟಿನಿಂದ, ಅವಳು ಕಾಲು ಮುರಿದುಕೊಂಡು ಐದು ದಿನ ಆಯಿತು ಅಂತ ಹೇಳುತ್ತಿದ್ದೀಯಾ, ಆದರೆ ನನಗೆ ಈಗ ಸುದ್ದಿ ಮುಟ್ಟಿಸುತ್ತಿದ್ದೀಯಾ ಅಂತ ಹೇಳಿ ಅವಳು ಅವಸರದಿಂದ ತಯಾರಾಗಿ ಸಂಕಲ್ಪನ ಜೊತೆ ಮರಳಿ ತನ್ನ ಮನೆಗೆ ಬಂದಳು. ಸಂಕಲ್ಪನ ಮಾವ ಕೂಡ ಅವರೊಂದಿಗೆ ಬಂದನು. ಮನೆ ತಲುಪಿದ ಕೂಡಲೇ ಸುಧಾ ಅವಸರದಿಂದ ಗಟ್ಟಿಯಾಗಿ ಸೊಸೆ ಅಂತ ಕೂಗುತ್ತಾ ಬಾಗಿಲಿನಿಂದ ಒಳಬಂದು ಸೊಸೆಯ ಕೋಣೆಗೆ ಹೋಗಿ ಹಾಸಿಗೆಯ ಮೇಲೆ ಮಲಗಿದ್ದ ಸೊಸೆಯನ್ನ ಅಪ್ಪಿಕೊಂಡು ಕಣ್ಣೀರು ಸುರಿಸುತ್ತಾಳೆ. ಅತ್ತೆಯನ್ನ ನೋಡಿದ ಸೊಸೆಯು ಕೂಡ ಅಳುತ್ತಾ, ಅತ್ತೆ, ನೀವು ನನ್ನನ್ನು ತುಂಬಾ ಪ್ರೀತಿಸುತ್ತೀರಿ ಅಂತ ನನಗೆ ಚೆನ್ನಾಗಿ ಗೊತ್ತು, ಆದರೂ ಕೂಡ ನನ್ನನ್ನು ಬಿಟ್ಟು ಹದಿನೈದು ದಿನಗಳಿಂದ ಹಳ್ಳಿಗೆ ಹೋಗಿ ಏಕೆ ಕುಳಿತಿದ್ದೀರಿ? ನನ್ನ ಮೇಲಿನ ನಿಮ್ಮ ಮುನಿಸಿಗೆ ಏನು ಕಾರಣವನ್ನು ಹೇಳುತ್ತಿಲ್ಲ ಅಂತ ತನ್ನ ಕಣ್ಣೀರನ್ನು ಒರೆಸಿಕೊಳ್ಳುತ್ತಾ ಎದ್ದು ನಿಂತು ಕೇಳಿದಾಗ ಎಲ್ಲವೂ ಸರಿಯಾಗಿದ್ದ ಅವಳನ್ನು ನೋಡಿದ ಸುಧಾ, ಓಹೋ, ಹಾಗಾದ್ರೆ ನೀವು ನನಗೆ ಸುಳ್ಳು ಹೇಳಿ ಇಲ್ಲಿಗೆ ಬರುವಂತೆ ಮಾಡಿದ್ದೀರಿ ಅಂತ ವಿಚಿತ್ರವಾಗಿ ಕೇಳಿದಾಗ ಕಲ್ಪನಾಳು, ಹೌದು ಅತ್ತೆ, ಆದರೆ ನೀವು ಹೀಗೇಕೆ ವರ್ತಿಸುತ್ತಿದ್ದೀರಿ ಅಂತ ಮೊದಲು ನಿಜ ಹೇಳಿ ಅಂತ ಅತ್ತೆಯ ಕೈ ಹಿಡಿದು ಕೇಳಿದಾಗ ಸುಧಾಳು ಮತ್ತೆ ತನ್ನ ಸೊಸೆಯನ್ನ ತಬ್ಬಿಕೊಂಡು ಹೇಳುತ್ತಾಳೆ, ಅಂದು ನಾನು ದೇವಸ್ಥಾನದಿಂದ ಮನೆಗೆ ಬಂದಾಗ ನೀನು ಮತ್ತು ಸಂಕಲ್ಪ ಮಾತನಾಡುವುದನ್ನು ನಾನು ಕೇಳಿದೆ. ನಮಗೆ ಈಗಲೇ ಮಗು ಬೇಡ, ನಮ್ಮ ಆರ್ಥಿಕ ಪರಿಸ್ಥಿತಿ ಸರಿಯಾಗಿಲ್ಲ, ಈಗಲೇ ಮಗು ಆದರೆ ಅದನ್ನು ನಮ್ಮಿಂದ ಚೆನ್ನಾಗಿ ನೋಡಿಕೊಳ್ಳಲು ಆಗುವುದಿಲ್ಲ, ಮಗುವಿಗಾಗಿ ಖರ್ಚು ಮಾಡುತ್ತಾ ಕುಳಿತರೆ ಅಮ್ಮನ ಆಸ್ಪತ್ರೆ ಹಾಗೂ ಔಷಧಿ ಮಾತ್ರೆಗಳ ಖರ್ಚನ್ನ ಸರಿದೂಗಿಸಲು ಆಗುವುದಿಲ್ಲ ಅಂತ ಮಾತನಾಡಿಕೊಳ್ಳುತ್ತಿದ್ದೀರಿ. ಅದಕ್ಕಾಗಿ ನಾನು ನಿಮ್ಮಿಬ್ಬರಿಗೂ ಹೊರೆಯಾಗಿದ್ದೇನೆ. ನನ್ನ ಸಲುವಾಗಿ ನೀವು ಅನೇಕ ವಿಷಯಗಳಲ್ಲಿ ರಾಜಿ ಮಾಡಿಕೊಳ್ಳುತ್ತಿದ್ದೀರಿ. ನೀವಿಬ್ಬರು ಇಲ್ಲೇ ಇದ್ದು ನಿಮ್ಮ ಬದುಕನ್ನು, ಕನಸುಗಳನ್ನು ಮತ್ತು ನಿಮ್ಮ ಮಗುವನ್ನು ಈ ಜಗತ್ತಿಗೆ ತಂದು ಖುಷಿಯಿಂದ ಇರಲಿ. ವಯಸ್ಸಾದ ನಾನು ಇನ್ನು ಎಷ್ಟು ದಿನ ಇರುತ್ತೇನೆ ಅಂತ ಯೋಚಿಸಿ ನಾನು ಈ ನಾಟಕ ಮಾಡಿದ್ದು.
ಅತ್ತೆಯ ಮಾತು ಕೇಳಿ ಸೊಸೆ ಮತ್ತು ಸಂಕಲ್ಪ ಇಬ್ಬರೂ ಅಳತೊಡಗಿದರು. ಆಗ ಕಲ್ಪನಾಳು, ಅತ್ತೆ, ನೀವು ಮತ್ತೊಮ್ಮೆ ಹೀಗೆ ಮಾಡಿದರೆ ನೀವು ಅಜ್ಜಿಯ ಖುಷಿಯನ್ನೇ ಅನುಭವಿಸುವುದಿಲ್ಲ ಮತ್ತು ನಾವು ಮಕ್ಕಳನ್ನೇ ಹೆರುವುದಿಲ್ಲ ಅಂತ ಹೇಳಿದಳು. ಆಗ ಸಂಕಲ್ಪನು, ಅಮ್ಮ, ಈಗ ನೀನು ಕೂಡ ಇಲ್ಲೇ ಇದ್ದು ಅಜ್ಜಿಯೂ ಆಗು, ನಾವು ಒಟ್ಟಿಗೆ ಇದ್ದರೆ ಎಲ್ಲವೂ ಚೆನ್ನಾಗಿರುತ್ತದೆ ಅಂತ ಹೇಳಿದ. ಅಲ್ಲಿಂದ ಸುಧಾ ಮತ್ತೆ ತನ್ನ ಮಗ ಮತ್ತು ಸೊಸೆಯೊಂದಿಗೆ ಅದೇ ಮನೆಯಲ್ಲಿ ಇರಲು ಪ್ರಾರಂಭಿಸಿದಳು. ಸಂಕಲ್ಪ ಮತ್ತು ಕಲ್ಪನಾ ಸುಧಾಳನ್ನು ಚೆನ್ನಾಗಿ ನೋಡಿಕೊಳ್ಳುತ್ತಿದ್ದರು. ಈಗ ಸಂಕಲ್ಪನ ಕೆಲಸವೂ ಚೆನ್ನಾಗಿ ಸಾಗುತ್ತಿದೆ. ಒಳ್ಳೆಯ ಆದಾಯವೂ ಬರಹತ್ತಿತು. ಅಜ್ಜಿಯಾಗುವ ಸುಧಾಳ ಆಸೆಯು ಶೀಘ್ರದಲ್ಲೇ ಈಡೇರುವುದರಲ್ಲಿತ್ತು. ಮನೆಯಲ್ಲಿ ಪ್ರೀತಿ ಮತ್ತು ಹೊಂದಾಣಿಕೆ ಇದ್ದರೆ ಎಲ್ಲಾ ಸಮಸ್ಯೆಗಳು ಬಗೆಹರಿಯುತ್ತವೆ. ಸ್ನೇಹಿತರೆ, ಈ ಕತೆ ನಿಮಗೆ ಹೇಗೆ ಇಷ್ಟವಾಯಿತು ಅಂತ ಕಮೆಂಟ್ ಮೂಲಕ ನಮಗೆ ತಿಳಿಸಿ. ಕತೆ ಇಷ್ಟವಾಗಿದ್ದರೆ ಕತೆಗೊಂದು ಲೈಕ್ ಕೊಡಿ ಹಾಗೂ ಇಂತಹ ಕತೆಗಳನ್ನು ನೋಡಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.